ಬಸವನ ಬಾಗೇವಾಡಿ ಪಟ್ಟಣದ ಶ್ರೀ ಬಸವೇಶ್ವರ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಬಸವನ ಬಾಗೇವಾಡಿ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಜವಳಿ, ಕಬ್ಬು ಅಭಿವೃದ್ಧಿ, ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರಾದ ಶಿವಾನಂದ ಪಾಟೀಲ, ಬಸವಣ್ಣನವರು ಗಂಡು ಹೆಣ್ಣಿನ ಮಧ್ಯೆ ಯಾವ ವ್ಯತ್ಯಾಸವಿಲ್ಲ ಎಂದು ಪ್ರತಿಪಾದಿಸಿ ಎಲ್ಲರಿಗೂ ಸಮಾನ ಅವಕಾಶ ಕಲ್ಪಿಸಿದರು. ಪರಿಣಾಮ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲೂ ಮಹಿಳೆಯರು ಎಲ್ಲಾ ರಂಗದಲ್ಲೂ ಪುರುಷರಿಗೆ ಸಮಾನರಾಗಿ ಪೈಪೋಟಿ ನೀಡುತ್ತಿದ್ದಾರೆ. ಭಾರತ ದೇಶದಲ್ಲಿ ಓರ್ವ ಮಹಿಳೆ ಈ ದೇಶದ ರಾಷ್ಟ್ರಪತಿ, ಪ್ರಧಾನಿಯಾಗುವ ಅವಕಾಶ ಪಡೆಯುತ್ತಾರೆ ಎಂದರೆ ಇದು ಪ್ರತಿಭೆಯ ಸಾಮರ್ಥ್ಯ ಹಾಗೂ ಪ್ರಜಾಪ್ರಭುತ್ವದ ರಾಷ್ಟ್ರದ ಸೊಬಗು ಎಂದರು. ವರದಿ ಗಂಗಾಧರ ಆರೇರ, ಬಸವನ ಬಾಗೇವಾಡಿ.
ಬೇಕಾದ್ರೆ ಇಬ್ಬರು ಬೇಕಾಗ್ತದೆ. ಎರಡು ಇಂಜನ್ ಇರ್ತವೆ, ಇಬ್ಬರು ಪೈಲಟ್ ಇರ್ತಾರೆ. ಆದರೆ ಪ್ರತಿಯೊಬ್ಬ ಗಂಡು ಮಗ ಒಬ್ಬ ಪೈಲಟ್ ಇದ್ರೆ ಒಬ್ಬ ಹೆಣ್ಮಗಳು ಪೈಲಟ್ ಇದ್ದಾಳೆ ಇವತ್ತು. ಅಂಥ ಸಾಧನೆ ಇವತ್ತು ಹೆಣ್ಮಕ್ಳು ಮೆರೀತಾ ಇದ್ದಾರೆ. ಅಂಥ ಒಂದು ಸುವರ್ಣ ಅವಕಾಶ ಇವತ್ತು ನಮ್ಮ ಕೈಗೆ ಬಂದಿದೆ. ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಈ ಪ್ರತಿಭಾ ಕಾರಂಜಿ 18 ವರ್ಷದಿಂದ ಸಾಕಷ್ಟು ಪ್ರತಿಭೆಗಳನ್ನು ಇವತ್ತು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟಕ್ಕೆ ಗುರುತಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ. ಅಂಥದ್ರಲ್ಲಿ ನಮ್ಮ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಿಜವಾಗ್ಲೂ ಭಾಳ ಸಂತೋಷ ಅನ್ನಿಸ್ತದೆ. ಇಷ್ಟು ತಡ ಆದರೂ ನಿಮ್ಮ ಮುಖದ ಮೇಲಿನ ಕಳೆ ಕುಂದಿಲ್ಲ ಮತ್ತು ನಿಮಗಿನ್ನ ಮಾಡಬೇಕಂತಕ್ಕಂಥ ಆಸಕ್ತಿ ಇದೆ, ಆಡಬೇಕಂತಕ್ಕಂಥ ಪ್ರೇರಣೆ ಇದೆ. ಅಂಥ ಎಲ್ಲ ಪ್ರೇರಣೆಗೆ ಅಡ್ಡಗಾಲಾಗದೆ ನಾವು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ನಿಮ್ಮಲ್ಲಿ ಯಾರ್ಯಾರು ಒಳ್ಳೆ ಪ್ರತಿಭೆಯನ್ನು ಪ್ರದರ್ಶನ ಮಾಡ್ಬೇಕಂತೀರಿ ಅಂಥವ್ರ ಪ್ರದರ್ಶನ ಕೂಡ ಒಂದು 5-10 ಮಿನಿಟ್ ನಾನು ಕೂಡ ನೋಡಿ ಹೋಗ್ತೀನಿ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನನ್ನ ಅಭಿಲಾಷೆಯನ್ನು ವ್ಯಕ್ತ ಮಾಡ್ತಾ, ಎಲ್ಲ ಮಕ್ಕಳು ಬಹಳ ಸುಸಜ್ಜಿತವಾಗಿ ತಯಾರಾಗಿ ಬಂದಿದ್ದೀರಿ. ಮತ್ತು ನಾ ಕೂಡ್ತೀನಿ ಅಂದರೆ ಎಲ್ಲರೂ ಒಂದೊಂದು ತಾಸು.